ಮಹಾಪ್ರಭುಗಳಿಗೆ ಜಯವಾಗಲಿ, ಮಹಾಪ್ರಭುಗಳಿಗೆ ಜಯವಾಗಲಿ.
ಕುಳಿ ಕುಳಿತುಕೊಳ್ಳಿ. ಆಸ್ಥಾನವನ್ನು ಅಲಂಕರಿಸಿ.
ಮಹಾಪ್ರಭುಗಳೇ, ಮಹಾಪ್ರಭುಗಳೇ, ಗಂಧರ್ವಸೇನರು ತೀರಿಕೊಂಡರಂತೆ.
ಏನಾಯಿತು ಮಂತ್ರಿಗಳೇ? ರಾಜಭಟರೇ, ಮಂತ್ರಿಗಳನ್ನು ಉಪಚರಿಸಿ. ಅಯ್ಯೋ ಪಾಪ! ಗಂಧರ್ವಸೇನರ ಆತ್ಮಶಾಂತಿಗಾಗಿ ನಾಲ್ಕು ದಿನಗಳ ಕಾಲ ರಾಜ್ಯಾದ್ಯಂತ ಎಲ್ಲರೂ ಶೋಕಾಚರಣೆ ಮಾಡಿ.
ಆಯ್ತು ಮಹಾಪ್ರಭುಗಳೇ. ಏನಾಯ್ತು ಮಹಾಪ್ರಭುಗಳೇ?
ಗಂಧರ್ವಸೇನರು ತೀರಿಕೊಂಡರಂತೆ.
ಅಯ್ಯೋ ಹೌದು, ನೀವಿಷ್ಟು ದುಃಖದಲ್ಲಿರುವುದನ್ನು ನೋಡಿ ನಮಗೂ ದುಃಖ ಬರುತ್ತದೆ.
ಮಹಾರಾಣಿಯವರೇ, ಎಲ್ಲರೂ ಏಕೆ ಅಳುತ್ತಿದ್ದೀರಿ?
ಗಂಧರ್ವಸೇನ ತೀರಿಕೊಂಡರಂತೆ.
ಸೇನರು ತೀರಿಕೊಂಡಿದ್ದಾರೆ.
ಈ ನಮ್ಮ ಮಹಾರಾಜರಿಗೂ ಆ ಗಂಧರ್ವಸೇನರಿಗೂ ಏನು ಸಂಬಂಧ?
ನನಗೂ ಗೊತ್ತಿಲ್ಲ, ರಾಜನನ್ನು ಕೇಳುವೆ.
ನಮಗೂ ಗೊತ್ತಿಲ್ಲ.
ಗಂಧರ್ವಸೇನ ಯಾರು ಮಹಾಪ್ರಭುಗಳೇ?
ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ನಾನೆಂಥ ಮೂರ್ಖತನದ ಕೆಲಸ ಮಾಡಿದೆ. ಮಂತ್ರಿಯನ್ನು ಕರೆತನ್ನಿ.
ಪ್ರಭುಗಳೇ, ಏತಕ್ಕೆ ನನ್ನನ್ನು ಕರೆಸಿದಿರಿ?
ಮಂತ್ರಿಗಳೇ, ಗಂಧರ್ವಸೇನರು ಯಾರು?
ಕ್ಷಮಿಸಿ ಮಹಾಪ್ರಭುಗಳೇ, ಗಂಧರ್ವಸೇನ ಯಾರೆಂಬುದು ನನಗೂ ತಿಳಿದಿಲ್ಲ. ಆದರೆ ಪಡೆಯ ಮುಖ್ಯಸ್ಥನು ಗಂಧರ್ವಸೇನರು ತೀರಿ ಗಂಧರ್ವಸೇನ ತೀರಿಕೊಂಡರೆಂದು ಗಟ್ಟಿಯಾಗಿ ಗಂಟಲು ಹರಿದು ಹೋಗುವಂತೆ ಕೂಗುತ್ತಾ ಅಳುತ್ತಿರುವುದನ್ನು ಕಂಡು ನಾನೂ ಅತ್ತೆ.
ನೀನೊಬ್ಬ ಮೂರ್ಖ. ಕೂಡಲೇ ಹೋಗಿ ಗಂಧರ್ವಸೇನ ಯಾರೆಂದು ಪತ್ತೆ ಮಾಡಿಕೊಂಡು ಬಾ.
ಕ್ಷಮಿಸಿ ಮಹಾಪ್ರಭುಗಳೇ, ಈ ಕೇಳಿದ ಕಿವಿ ಊರಿಗೆ ಮಾರಿ ತಂದಿತು. ಯಾರಪ್ಪ ಈ ಗಂಧರ್ವಸೇನ?
ಸ್ವಾಮಿ, ಅವರು ಯಾರೆಂದು ನನಗೆ ತಿಳಿದಿಲ್ಲ. ಆದರೆ ಅವರು ತೀರಿಕೊಂಡರೆಂದು ಸ್ವತಃ ನನ್ನ ಹೆಂಡತಿಯೇ ಅಳುತ್ತಿದ್ದಳು. ಈ ಸುದ್ದಿಯನ್ನು ನಿಮಗೆ ಹೇಳಬೇಕೆನಿಸಿತು, ಬಂದು ಹೇಳಿದೆ.
ಸರಿ ಬಾ, ನಿನ್ನ ಹೆಂಡತಿಯನ್ನು ವಿಚಾರಿಸೋಣ. ಯಾರಮ್ಮ ಈ ಗಂಧರ್ವಸೇನ?
ಸ್ವಾಮಿ, ಗಂಧರ್ವಸೇನರ ಪರಿಚಯ ನನಗಿಲ್ಲ. ಈ ದಿವಸ ಬೆಳಗ್ಗೆ ಸ್ನಾನ ಮಾಡಲಿಕ್ಕೆ ಕೆರೆಗೆ ಹೋಗಿದ್ದೆ. ಅಲ್ಲಿ ಮಡಿವಾಳತಿ ತನ್ನ ಗಂಧರ್ವಸೇನ ಸತ್ತಿದ್ದಾನೆ ಎಂದು ಬಾಯಿ ಬಡಿದುಕೊಂಡು ಒಂದೇ ಸಮನೆ ಅಳುತ್ತಾ ಬಂದಳು. ಅದನ್ನು ನೋಡಿ ನಾನು ಅತ್ತೆ. ನನ್ನ ಗಂಡನ ಬಳಿ ಹೇಳಿದೆ.
ಅಯ್ಯೋ, ಈ ಗಂಧರ್ವಸೇನ ಯಾರು? ಬನ್ನಿ, ಮಡಿವಾಳತಿಯ ಮನೆಗೆ ಹೋಗೋಣ.
ಯಾರಮ್ಮ ಈ ಗಂಧರ್ವಸೇನ? ಸ್ವಾಮಿ ಸ್ವಾಮಿ, ಈ ನನಗೆ ಅದೃಷ್ಟವಿಲ್ಲ. ಈಗಲೂ ಕೂಡ ನನ್ನ ಹೃದಯ ಅವನಿಗಾಗಿ ಮಿಡಿಯುತ್ತಿದೆ. ನನ್ನ ಮಗನಿಗಿಂತಲೂ ಅವನನ್ನು ಮುದ್ದಾಗಿ ಬೆಳೆಸಿದ್ದೆ. ಗಂಧರ್ವಸೇನ ನನ್ನ ಪ್ರೀತಿಯ ಕತ್ತೆ. ನಿನ್ನೆ ರಾತ್ರಿ ಕಣ್ಮುಚ್ಕೊಂಡ್ಬಿಟ್ಟ, ನನ್ನ ಹೊಟ್ಟೆ ಮೇಲೆ ಕಲ್ಲಾಕ್ಬಿಟ್ಟ.
ಅಯ್ಯೋ.
ಗಂಧರ್ವಸೇನ ಕತ್ತೆನಾ?
ಮಂತ್ರಿಗಳೇ, ನಿಮಗೆ ಕೆಲಸ ನೀಡಿದ್ದೆ, ಏನಾಯಿತು?
ಮಹಾಪ್ರಭುಗಳೇ, ನನ್ನ ಕೆಲಸ ಪೂರ್ಣವಾಗಿತು. ಗಂಧರ್ವಸೇನ ಸತ್ತಿದ್ದಾರೆಂದು ನಾವೆಲ್ಲ ಶೋಕಿಸಿದೆವಲ್ಲ, ಅದು ಬೇರೆ ಯಾರೂ ಅಲ್ಲ, ಮಡಿವಾಳತಿಯ ಪ್ರೀತಿಯ ಕತ್ತೆ.
ನೀನೊಬ್ಬ ದೊಡ್ಡ ಮೂರ್ಖ.
ಕ್ಷಮಿಸಿ ಮಹಾಪ್ರಭುಗಳೇ.
ಮಹಾರಾಣಿಯವರೇ, ಗಂಧರ್ವಸೇನ ಬೇರೆ ಯಾರೂ ಅಲ್ಲ, ಮಡಿವಾಳತಿಯ ಪ್ರೀತಿಯ ಕತ್ತೆ.
ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲಾ ಕುರಿ ಬಿದ್ದವು.
ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲಾ ಕುರಿ ಹಳ್ಳ.
ನಂಗೆ.